ಆದ್ದರಿಂದ ಅದು ಸರಿಯಾಗುವುದಿಲ್ಲ. ಆಗ ಇನ್ನೂ ಕೆಲವರು ಹೇಳ್ತಾರೆ, ಹಾಗಲ್ಲ, ಈ ಪುರಾಣಗಳಲ್ಲೇ ಇದೆ ಅಲ್ವಾ, ಕೆಲವು ಸಾತ್ವಿಕ ಪುರಾಣಗಳು, ಕೆಲವು ತಾಮಸ ಪುರಾಣಗಳು, ಕೆಲವು ರಾಜಸ ಪುರಾಣಗಳು ಅಂತೆಲ್ಲ ಇದೆ. ಹಾಗಿದ್ದರೆ ಆ ಸಾತ್ವಿಕ ಪುರಾಣಗಳನ್ನು ಇಟ್ಕೊಳ್ಳೋಣ, ತಾಮಸ ಪುರಾಣಗಳನ್ನು ಬಿಟ್ಟುಬಿಡೋಣ, ಹೀಗೆಲ್ಲ ಹೇಳ್ಬೋದಲ್ವಾ ಅಂತಂದರೆ ಅಲ್ಲೂ ಸಹ ಏನಿದೆ, ಒಂದು ಪುರಾಣದಲ್ಲಿ ಶಿವನ ಪುರಾಣ ಅಂದರೆ ಅದೇ ವಿಷ್ಣುವಿನ ಪುರಾಣ ಅಂದರೆ ಅದು ಸಾತ್ವಿಕ, ಶಿವನ ಪುರಾಣ ಅಂದರೆ ಅದು ತಾಮಸ ಅಂತ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಪುನಃ ಏನಿದೆ, ಶಿವನ ಪುರಾಣವೇ ಸಾತ್ವಿಕ, ವಿಷ್ಣುವಿನ ಪುರಾಣಗಳು ತಾಮಸ ಅಂತ ಪುನಃ ಇನ್ನೊಂದು ಕಡೆ ಇದೆ. ಹಾಗೂ ಇದೆ, ಇನ್ನೊಂದು ಪುರಾಣದಲ್ಲಿ ಹಾಗಿದೆ. ಅಥವಾ ಇನ್ನೊಂದು ಕಡೆ ಏನಿದೆ, ಶಿವನ ಪುರಾಣವನ್ನು ನಾವು ತಗೊಂಡ್ರೆ ಆ ಶಿವನ ಪುರಾಣದಲ್ಲಿ ಏನಿದೆ ಅಂತಂದರೆ ಈ ಪುರಾಣವು ಅತ್ಯಂತ ನಿರ್ಮಲವಾದಂತಹ ಪುರಾಣ, ಇದನ್ನು ಖಂಡಿತವಾಗಿಯೂ ನಾವು ಓದಲೇಬೇಕು. ಈ ಪುರಾಣವನ್ನು ಓದುವುದರಿಂದ ನಮ್ಮ ಜೀವನವು ಸಾರ್ಥಕವಾಗಿ, ಈ ಪುರಾಣವನ್ನು ಓದಿ ಆ ಶಿವನ ಮಹತ್ವವನ್ನು ನಾವು ತಿಳ್ಕೊಂಡ್ರೆ ನಮಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನುವಂತಹ ವಿಷಯವು ಅದೇ ಶಿವನ ಪುರಾಣದಲ್ಲೇ ಇದೆ. ಈಗ ಆ ಪುರಾಣವೇ ಹಾಗೆ ಹೇಳ್ತಿರಬೇಕಾದ್ರೆ ಇದು ತಾಮಸ ಅಂತ ಹೇಳಿ ನಾವು ಅದನ್ನು ಬಿಡಲಿಕ್ಕೆ ಅದು ಹೇಗೆ ಸಾಧ್ಯವಾಗುತ್ತೆ? ಹಾಗೆ ನಾವು ಬಿಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇಲ್ಲಿ ನಾವು ಏನು ಹೇಳಬೇಕು ಅಂತಂದರೆ, ಭಗವಂತನ ಚೈತನ್ಯವು ಒಂದೇ, ಆದರೆ ಆ ಭಗವಂತನ ಒಂದು ಸ್ವರೂಪಗಳು ಮಾತ್ರ ಅನೇಕ, ಅಂದರೆ ಆ ಭಗವಂತನ ರೂಪಗಳು ಮಾತ್ರ ಅನೇಕ ಇವೆ. ಅಲ್ಲಿ ಶಿವ ಆಗಲಿ, ವಿಷ್ಣು ಆಗಲಿ, ದೇವಿಯಾಗಲಿ, ಗಣಪತಿಯಾಗಲಿ, ಯಾರು ಬೇಕಾದರೂ ಆಗಲಿ, ಅಲ್ಲಿರ್ತಕ್ಕಂತಹ ಚೈತನ್ಯವು ಒಂದೇ. ಆ ಒಂದೇ ಚೈತನ್ಯಕ್ಕೆ ಇಷ್ಟೊಂದು ರೂಪಗಳು ಬಂದು ಭಗವಂತ ಈಗ ಹೇಳಿದ ಹಾಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಅನೇಕ ರೂಪಗಳನ್ನು ಧರಿಸಿ ಅನೇಕ ವಿಧವಾದಂತಹ ಕಾರ್ಯಗಳನ್ನು ಭಗವಂತ ಮಾಡಿದ್ದಾನೆ. ಯಾವಾಗ ನಾವು ಒಬ್ಬನೇ ಭಗವಂತ ಅನೇಕ ರೂಪಗಳನ್ನು ಧರಿಸಿದ್ದಾನೆ ಅಂತ ಆಗುತ್ತೋ ಆವಾಗ ಅದು ಶಿವನ ಪುರಾಣ ಬೇಕಾದರೂ ಇರಲಿ, ವಿಷ್ಣುವಿನ ಪುರಾಣ ಬೇಕಾದರೂ ಆಗಲಿ, ಶಿವಪುರಾಣದಲ್ಲಿ ಶಿವನ ಯಾವ ರೂಪದ ವರ್ಣನೆ ಆಗಿದೆಯೋ ಆ ರೂಪದ ಹಿಂದೆ ಇರತಕ್ಕಂತಹ ಚೈತನ್ಯ ಯಾವುದಿದೆಯೋ ಅದೇ ಚೈತನ್ಯ ವಿಷ್ಣುವಿನ ಪುರಾಣದಲ್ಲಿ ವಿಷ್ಣುವಿನ ಯಾವ ರೂಪವು ವರ್ಣಿತವಾಗಿದೆಯೋ ಅದರ ಹಿಂದೆಯೂ ಅದೇ ಚೈತನ್ಯ ಇದೆ. ಆ ಚೈತನ್ಯವೂ ಈ ಚೈತನ್ಯವೂ ಒಂದೇ ಆಗಿರುವುದರಿಂದ ಇಲ್ಲಿ ಯಾವ ಮಾತಿನಿಂದ ಭಗವಂತನ ವರ್ಣನೆ ಮಾಡ್ತಿದ್ದಾರೋ, ಈ ಭಗವಂತನೇ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು ಅಂತ ಯಾವ ಮಾತನ್ನು ಹೇಳ್ತಾ ಇದ್ದಾರೋ ಅದೇ ಮಾತನ್ನು ಇಲ್ಲೂ ಹೇಳ್ತಾ ಇದ್ದಾರೆ. ಅವರಿಬ್ಬರೂ ಒಂದೇ ಚೈತನ್ಯವಾಗಿರುವುದರಿಂದ, ರೂಪವು ಬೇರೆ ಆದರೆ ಚೈತನ್ಯವು ಒಂದೇ ಆಗಿರುವುದರಿಂದ ಇಲ್ಲಿ ಯಾವ ಮಾತನ್ನು ಹೇಳಿದರು ಅಲ್ಲಿ ಇಲ್ಲೂ ಯಾವ ಮಾತನ್ನು ಹೇಳಿದ್ದಾರೋ ಅದೇ ಮಾತನ್ನು ಅಲ್ಲೂ ಸಹ ಹೇಳಲಿಕ್ಕೆ ಸಾಧ್ಯವಾಗುತ್ತೆ. ಇವರಿಬ್ಬರಲ್ಲೂ ನಾವು ಭಿನ್ನ ಅಂತ ಹೇಳಿದ ತಕ್ಷಣ ಈ ಎಲ್ಲ ಪ್ರಶ್ನೆಗಳು ಬರುತ್ತೆ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕಾಗಿ ಬರುತ್ತೆ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಇದನ್ನು ಇಟ್ಕೊಳ್ತೀವಿ ಅಥವಾ ಅದನ್ನು ಬಿಡ್ತೀವಿ ಅಂತಂದರೆ ಅದು ಅತ್ಯಂತ ಮೂರ್ಖವಾದಂತಹ ಒಂದು ವಿಚಾರ. ಹಾಗೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಮತ್ತು ವೇದವ್ಯಾಸರೇ ಸ್ಪಷ್ಟವಾಗಿ ಹೇಳಿರಬೇಕಾದ್ರೆ ಈಗ ಯಾವುದನ್ನು ಇಟ್ಕೊಂಡು ಯಾವುದನ್ನು ಬಿಡ್ತೀವಿ, ಯಾವ ಪುರಾಣ ತಗೊಂಡ್ರೂ ಈ ಪುರಾಣ ತುಂಬ ಶ್ರೇಷ್ಠವಾದದ್ದು, ಇದನ್ನು ಖಂಡಿತವಾಗಿಯೂ ಅಧ್ಯಯನ ಮಾಡಲೇಬೇಕು, ಇದನ್ನು ಅಧ್ಯಯನ ಮಾಡಿ ಭಗವಂತನ ತತ್ವವನ್ನು ತಿಳ್ಕೊಂಡಿದ್ದರಿಂದ ನಮ್ಮ ಜೀವನಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತ ಪ್ರತಿಯೊಂದು ಪುರಾಣದಲ್ಲೂ ಇದ್ದೇ ಇದೆ. ಆಯಾ ಪುರಾಣದ ಒಂದು ಪ್ರಶಂಸೆ ಪ್ರತಿಯೊಂದು ಪುರಾಣದಲ್ಲೂ ಇದ್ದೇ ಇದೆ. ಹೀಗಿರಬೇಕಾದ್ರೆ ಒಂದನ್ನು ಇಟ್ಕೊಳ್ತೀವಿ ಒಂದನ್ನು ಬಿಡ್ತೀವಿ ಅಂತ ಹಾಗೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಿದ್ದರೆ ಎಲ್ಲವುದನ್ನೂ ತಗೊಂಡು ಇದನ್ನು ಹೇಗೆ ನಾವು ಸಮನ್ವಯ ಮಾಡಬೇಕು ಅಂದರೆ ಅದನ್ನೇ ಶಂಕರಾಚಾರ್ಯರು ಸಮನ್ವಯ ಮಾಡಿ ತೋರಿಸಿದ್ದಾರೆ. ಯಾವ ರೂಪವು ಬೇಕಾದರೂ ಆಗಲಿ, ಆ ರೂಪದ ಹಿಂದೆ ಇರುವ ಚೈತನ್ಯ ಒಂದೇ ಆಗಿರುವುದರಿಂದ ಭಗವಂತನ ಯಾವ ರೂಪವನ್ನು ಬೇಕಾದರೂ ತಗೊಂಡು ಆ ರೂಪದ ಸ್ತುತಿಯನ್ನು ನಾವು ಒಂದೇ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯವಾಗಬಹುದು. ಯಾಕಂದರೆ ಯಾವುದರ ಸ್ತುತಿಯನ್ನು ಮಾಡ್ತಿದ್ದೀವಿ ನಾವು? ಆ ಭಗವಂತನ ಆ ಚೈತನ್ಯದ ಸ್ತುತಿಯನ್ನು, ಆ ಚೈತನ್ಯ ಸ್ವರೂಪಿಯಾದ ಪರಮಾತ್ಮನ ಸ್ತುತಿಯನ್ನು ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಯಾವ ರೂಪವನ್ನು ತಗೊಂಡು ಅಲ್ಲಿರತಕ್ಕಂತಹ ಚೈತನ್ಯ ಒಂದೇ ಆದ್ದರಿಂದ ಅಲ್ಲಿ ಒಂದೇ ಶಬ್ದದಿಂದ, ಅಂದರೆ ಏನು, ದೇವಿಯನ್ನು ಸ್ತುತಿ ಮಾಡುವಾಗಲೂ ದೇವಿಯೇ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರವನ್ನು ಮಾಡಿದವಳು ಅಂತಲೂ ಹೇಳ್ಬೋದು. ವಿಷ್ಣುವಿನ ಸ್ತೋತ್ರವನ್ನು ತಗೊಂಡು, ವಿಷ್ಣುವಿನ ಪುರಾಣವನ್ನು ತಗೊಂಡು ಅಲ್ಲಿ ವಿಷ್ಣುವೇ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡಿದವನು ಅಂತಲೂ ಹೇಳ್ಬೋದು. ಶಿವನ ಪುರಾಣವನ್ನು ತಗೊಂಡು ಅಲ್ಲೂ ಸಹ ಶಿವನನ್ನು ಹೀಗೆ ಹೇಳ್ಬೋದು. ಯಾಕಂದರೆ ಎಲ್ಲ ಕಡೆ ಇರುವ ಚೈತನ್ಯ ಒಂದೇ ಆದ್ದರಿಂದ. ಇದೆಲ್ಲ ಪುರಾಣಗಳು. ಈ ಪುರಾಣಗಳಿಗೂ ಮೂಲ ಯಾವುದು ಅಂತಂದರೆ ವೇದ. ಅಂತಹ ವೇದವು ನಮಗೇನು ಹೇಳ್ತಾ ಇದೆ, ಇದಿಷ್ಟು ಪುರಾಣಗಳನ್ನು ಇಟ್ಕೊಂಡು ಮಾತಾಡುವುದಾದರೆ ಇದಿಷ್ಟು. ಆದರೆ ಪುರಾಣಗಳಿಗೂ ಸಹ ಮೂಲ ಯಾವುದು ಅಂತಂದರೆ ವೇದಗಳು. ಅಂತಹ ವೇದಗಳಲ್ಲಿ ಏನಿದೆ ಅಂತಂದರೆ ಅಲ್ಲಿ ಯಾವುದೇ ಹೆಸರಿಲ್ಲ. ಅಲ್ಲಿ ಕೇವಲ ಏನಿದೆ ಅಂತಂದರೆ ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ ಅಷ್ಟೇ ಇರುವುದು. ಅದು ಯಾವುದು, ಯಾವುದರಿಂದ ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ, ಯಾವ ಪರಮಾತ್ಮನಿಂದ ಈ ಪ್ರಪಂಚದ ಸೃಷ್ಟಿ ಆಗ್ತಾ ಇದೆಯೋ, ಏನ ಜಾತಾನಿ ಜೀವಂತಿ, ಈ ಪ್ರಪಂಚದ ಪರಿಪಾಲನೆಯನ್ನು ಯಾವ ಪರಮಾತ್ಮನು ಮಾಡ್ತಾ ಇದ್ದಾನೋ, ಯತ್ ಪ್ರಯಂತ್ಯಭಿಸಂವಿಶಂತಿ, ಎಲ್ಲಿ ಪುನಃ ಈ ಪ್ರಪಂಚದ ಲಯವು ಯಾವ ಪರಮಾತ್ಮನಲ್ಲಿಯೇ ಉಂಟಾಗ್ತಾ ಇದೆಯೋ ಅಂತಹ ಆ ಪರಮಾತ್ಮನು ಯಾರು ಅಂತಂದರೆ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ. ಅಲ್ಲಿ ಬ್ರಹ್ಮ ಅಂದರೆ ಬ್ರಹ್ಮ ಅಂದರೆ ಪರಬ್ರಹ್ಮ ಅಷ್ಟೇ ಇರುವುದಲ್ಲಿ. ಪುನಃ ಅಲ್ಲಿ ಶಿವ, ವಿಷ್ಣು, ದೇವಿ ಯಾವ ಹೆಸರುಗಳು ಅಲ್ಲಿಲ್ಲ. ಅಲ್ಲಿರುವಂಥ, ಯಾಕಂತಂದರೆ ಇರುವುದು ಒಂದೇ ಚೈತನ್ಯವಾದ್ದರಿಂದ ಅಲ್ಲಿ ಪುನಃ ಯಾವ ಹೆಸರನ್ನು ಹೇಳಲಿಲ್ಲ, ಕೇವಲ ಅಲ್ಲಿ ಪರಬ್ರಹ್ಮ ಅಂತ ಅಷ್ಟು ಮಾತ್ರ ಹೇಳಿದ್ದಾರೆ. ಉಪನಿಷತ್ತುಗಳಲ್ಲಿ ಅಷ್ಟೇ ಇದೆ. ಅಲ್ಲಿ ಆ ಪರಬ್ರಹ್ಮ ಸ್ವರೂಪವನ್ನು ನಾವು ತಿಳ್ಕೊಳ್ಳಬೇಕು. ಆ ನಂತರ ಪರಬ್ರಹ್ಮನಿಗೆ ಬಂದಿರತಕ್ಕಂತಹ ಬೇರೆ ಬೇರೆ ರೂಪಗಳು, ಶಿವ, ವಿಷ್ಣು, ದೇವಿ ಇತ್ಯಾದಿ ರೂಪಗಳ ವಿಚಾರ ಅದಿದ್ದೇ ಇದೆ, ಅದು ಬೇರೆ. ಆದ್ದರಿಂದ ಇಲ್ಲಿ ಇರತಕ್ಕಂತಹ ಪರಮಾತ್ಮನೂ ಭಗವಂತ ಒಬ್ಬನೇ ಆಗಿದ್ದಾನೆ. ಆದ್ದರಿಂದ ಇಲ್ಲಿ ಅಂತಹ ಪರಮಾತ್ಮನ ಹೆಸರಿನಲ್ಲಿ ಸಂಘರ್ಷಗಳನ್ನು ಮಾಡುವುದು ಸರಿಯಲ್ಲ, ಪರಮಾತ್ಮನ ವಿಷಯ ಹೆಸರು ಹೇಳಿಕೊಂಡು ಜಗಳಗಳನ್ನು ಮಾಡುವುದು ಸರಿಯಲ್ಲ, ಎಲ್ಲರೂ ಸಹ ಒಂದು ಐಕಮತ್ಯದಿಂದ ಇರಬೇಕು ಅನ್ನುವಂತಹ ವಿಷಯವನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿ ಎಲ್ಲ ಸಮಸ್ತ ಸನಾತನ ಧರ್ಮ ಅನುಯಾಯಿಗಳಲ್ಲೂ ಅವರು ಒಂದು ಐಕಮತ್ಯವನ್ನು ಉಂಟು ಮಾಡಿದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು. ಮೊದಲು ಆ ನಾಸ್ತಿಕ್ಯದ ಮಾರ್ಗದಲ್ಲಿ ಜನರೆಲ್ಲ ಹೋಗ್ತಾ ಇದ್ದರು, ಅವರೆಲ್ಲರಿಗೂ ಭಗವತ್ ತತ್ವದ ಉಪದೇಶವನ್ನು ಶಂಕರರು ಮಾಡಿದ್ದಾರೆ. ಆ ತತ್ವದ ಉಪದೇಶ, ಭಗವತ್ ತತ್ವವನ್ನು ತಿಳ್ಕೊಂಡ ನಂತರ ಪುನಃ ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ನಮ್ಮ ದೇವರೇ ದೊಡ್ಡವರು, ನಮ್ಮ ದೇವರು ದೊಡ್ಡವರು, ನಿನ್ನ ದೇವರು ಚಿಕ್ಕವರು ಅಂತ ಹೇಳುವಂತಹ ಸಂಘರ್ಷ. ಈ ಹೆಸರು ಹೇಳ್ಕೊಂಡು ಪುನಃ ಸಂಘರ್ಷಗಳು. ನಾಸ್ತಿಕ್ಯ ಮಾರ್ಗದಲ್ಲಿ ಹೋಗ್ತಿದ್ದವನನ್ನು ಆಸ್ತಿಕನನ್ನಾಗಿಯೂ ಮಾಡಬೇಕಾಗಿದೆ. ಆಸ್ತಿಕನಾದ ಮೇಲೆ ಪುನಃ ಬರುವಂತಹ ಈ ಒಂದು ಪ್ರಶ್ನೆ, ಯಾವ ದೇವರು ದೊಡ್ಡವರು, ಆ ದೇವರು ದೊಡ್ಡವರು, ಈ ದೇವರು ಚಿಕ್ಕವರು ಅನ್ನುವಂತಹ ಒಂದು ಭಾವನೆಯಿಂದ, ಈ ತಾರತಮ್ಯ ಭಾವನೆಯಿಂದ ಬರುವಂತಹ ಜಗಳ ಏನಿದೆಯೋ ಅವುಗಳನ್ನು ಪುನಃ ಸರಿ ಮಾಡಬೇಕಾಗಿದೆ. ಅದಕ್ಕಾಗಿ ಶಂಕರರು ಈ ಒಂದು ತತ್ವವನ್ನು, ಈ ತತ್ವವನ್ನು ಅಂತಂದರೆ ಅವರು ಹೊಸದಾಗಿ ಸೃಷ್ಟಿ ಮಾಡಿ ಉಪದೇಶ ಮಾಡಿದ್ದಲ್ಲ, ಅದು ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಪ್ರತಿಪಾದಿತವಾಗಿರ್ತಕ್ಕಂತಹ ಈ ತತ್ವವನ್ನೇ ಅವರು ಉಪದೇಶ ಮಾಡಿ ಎಲ್ಲರಲ್ಲೂ ಸಹ ಒಂದು ಐಕಮತ್ಯವನ್ನು ಉಂಟು ಮಾಡಿದ್ದಾರೆ. ಹಾಗಾಗಿಯೇ ನಮಗೆ ಒಬ್ಬ ಈ ಒಂದು ಶಂಕರರು ಉಪದೇಶ ಮಾಡಿರ್ತಕ್ಕಂತಹ ಮಾರ್ಗವನ್ನು ಅನುಸರಿಸುವವನು ಅವನು ಯಾವ ದೇವಸ್ಥಾನಕ್ಕೆ ಹೋದರೂ ಅಲ್ಲಿ ಪರಮಾತ್ಮನನ್ನು ನೋಡ್ತಾನೆ. ಅಂದ್ರೇನು, ಶಿವನ ದೇವಸ್ಥಾನಕ್ಕೆ ಹೋಗಲಿ, ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಲಿ, ದೇವಿಯ ದೇವಸ್ಥಾನಕ್ಕೆ ಹೋಗಲಿ, ಗಣಪತಿ ಸನ್ನಿಧಿಗೆ ಹೋಗಲಿ, ಎಲ್ಲಿಗೆ ಹೋದರೂ ಅಲ್ಲಿ ಆ ಪರಮಾತ್ಮನನ್ನೇ ನೋಡ್ತಾನೆ. ಒಂದು ವೇಳೆ ಆ ಭಾವನೆ ನಮಗಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ, ಒಂದು ಶಿವನ ದೇವಸ್ಥಾನಕ್ಕೆ ಹೋದಾಗ ಮಾತ್ರ ಅಲ್ಲಿ ನಮಗೆ ಅಲ್ಲಿ ಮಾತ್ರವೇ ನಮಗೆ ಪರಮಾತ್ಮನ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಅಲ್ಲ, ನನಗೆ ಶಿವನ್ ಮಾತ್ರ ನಾವು ಒಪ್ಕೊಳ್ಳೋದು, ಬೇರೆ ದೇವರನ್ನು ನಾನು ವಿಷ್ಣು ನಾವು ಒಪ್ಪುವುದೇ ಇಲ್ಲ ಅಂತ ಹೇಳುವವನಿಗೆ ಏನಾಗುತ್ತೆ ಅಂತಂದರೆ, ಆವಾಗ ಅವನು ಶಿವನ ದೇವಸ್ಥಾನಕ್ಕೆ ಹೋದಾಗ ಮಾತ್ರವೇ ಅವನಿಗೆ ಪರಮಾತ್ಮನ ನೋಡಿದಂಗೆ ಆಗುತ್ತೆ. ವಿಷ್ಣುವಿನ ದೇವಸ್ಥಾನಕ್ಕೆ ಹೋದಾಗ ಅವನಿಗೆ ಆ ಭಾವನೆ ಬರಲ್ಲ. ಆವಾಗ ಅವನಿಗೆ ಯಾವ ಭಾವನೆ ಬರುತ್ತೆ ಅಂದರೆ, ನಾವಿದು ವಿಷ್ಣುವಿನ ದೇವಸ್ಥಾನ, ವಿಷ್ಣು ಚಿಕ್ಕವನು ಶಿವನಿಗಿಂತ, ಅಂಥ ಜಾಗಕ್ಕೆ ನಾನು ಬಂದಿದ್ದೀನಿ ಅನ್ನೋ ಭಾವನೆ ಅವನಿಗೆ ಬರುತ್ತೆ. ಅಥವಾ ಒಬ್ಬ ವಿಷ್ಣುವೇ ದೊಡ್ಡವನು, ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಹೇಳುವವನಿಗೆ ಏನಾಗುತ್ತೆ ಅಂತಂದರೆ, ಅವನು ಶಿವನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಆ ಪರಮಾತ್ಮನ ಬುದ್ಧಿ ಅವನಿಗೆ ಬರುವುದಿಲ್ಲ. ಇಲ್ಲಿರುವುದು ಶಿವನ ದೇವಸ್ಥಾನ, ಆದರೆ ಶಿವ ಅಂದರೆ ವಿಷ್ಣುವಿಗಿಂತ ಚಿಕ್ಕವನು, ಆದ್ದರಿಂದ ಇಲ್ಲಿ ವಿಷ್ಣುವಿನಷ್ಟು ದೊಡ್ಡ ದೇವರಲ್ಲ ಅನ್ನೋ ಭಾವನೆ ಅವನಿಗಿರುತ್ತೆ. ಆದರೆ ಶಂಕರರು ಉಪದೇಶ ಮಾಡಿರತಕ್ಕಂತಹ ಈ ಮಾರ್ಗವನ್ನು ಯಾರು ಅನುಸರಿಸ್ತಾನೋ, ಯಾರು ಇದನ್ನು ತಿಳ್ಕೊಂಡಿರ್ತಾನೋ, ಅವನು ಯಾವ ಸನ್ನಿಧಿಗೆ ಹೋದರೂ ಅಲ್ಲಿ ಅವನಿಗೆ ಆ ಪರಮಾತ್ಮನನ್ನು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಈಗ ಈ ಪಂಚಾಯತನ ದೇವತೆಗಳಲ್ಲಿ ಯಾರು ಶಿವಭಕ್ತನಾಗಿದ್ದಾನೋ ಅವನು ಈ ಐದು ಕ್ಷೇತ್ರಗಳಿಗೆ ಒಂದು ವೇಳೆ ಏನಾದರೂ ಹೋದರೆ, ಒಂದು ಶಿವನ ಕ್ಷೇತ್ರ, ಒಂದು ವಿಷ್ಣುವಿನ ಕ್ಷೇತ್ರ, ಒಂದು ದೇವಿ, ಹೀಗೆ ಐದು ಕ್ಷೇತ್ರಗಳಿರುವಂಥ ಐದು ಕ್ಷೇತ್ರಗಳು ಒಂದು ಬೇರೆ ಬೇರೆ ಕಡೆ ಇದ್ದರೆ, ಅವನಿಗೆ ಐದು ಕ್ಷೇತ್ರಗಳಿಗೆ ಹೋದರೆ ಅವನಿಗೆ ಪರಮಾತ್ಮನ ದರ್ಶನ ಒಂದು ಕಡೆ ಮಾತ್ರವೇ ಆಗುತ್ತೆ. ಯಾಕಂದರೆ ಅವನು ಒಂದೇ ರೂಪವನ್ನು ಪರಮಾತ್ಮ ಅಂತ ತಿಳ್ಕೊಂಡಿದ್ದಾನೆ.
ಹಾಗಾಗಿ 5 ಕಡೆಗೆ ಹೋದರೂ ಪರಮಾತ್ಮನನ್ನು ಮಾತ್ರ ಒಂದೇ ಕಡೆ ನೋಡ್ತಾನವನು. ಆದರೆ ಈ ಶಂಕರರು ಯಾವ ಉಪದೇಶವನ್ನು ಮಾಡಿದ್ದಾರೋ ಅದು ಯಾರಿಗಿದೆಯೋ ಅವನು ಈ 5 ಕಡೆಗೆ ಹೋದಾಗ 5 ಕಡೆಯೂ ಪರಮಾತ್ಮನನ್ನು ನೋಡ್ತಾನೆ. ಅದು ಈ ಒಂದು ಮಾರ್ಗದ ವೈಶಿಷ್ಟ್ಯ, ಶಂಕರರು ಉಪದೇಶ ಮಾಡಿರ್ತಕ್ಕಂತಹ ಈ ಒಂದು ವಿಷಯದ ವೈಶಿಷ್ಟ್ಯ. ಆದ್ದರಿಂದ ಅವನು ಒಂದು ಸಲ ಒಂದು ಕಡೆ ನೋಡೋದ್ರೊಳಗೆ ಇವನ ಎಲ್ಲ ಕಡೆಯೂ ನೋಡ್ತಾನೆ, ಎಲ್ಲಿಗೆ ಹೋದರೂ ಪರಮಾತ್ಮನ ದರ್ಶನವನ್ನು ಇವನು ಚೆನ್ನಾಗಿ ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಈ ರೀತಿಯಂತಹ ಆ ಭಗವತ್ ತತ್ವವನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿದರು. ಹಾಗಾಗಿ ಅವರು ಎಲ್ಲ ದೇವತೆಗಳ ಮೇಲೂ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ವಿಶೇಷ ಶಿವನ ಮೇಲೆ, ವಿಷ್ಣುವಿನ ಮೇಲೆ, ದೇವಿಯ ಮೇಲೆ, ಗಣಪತಿಯ ಮೇಲೆ, ಸುಬ್ರಹ್ಮಣ್ಯ ಸ್ವಾಮಿಯ ಮೇಲೆ, ನರಸಿಂಹಸ್ವಾಮಿ ಮೇಲೆ, ರಾಮ, ಕೃಷ್ಣ, ಹೀಗೆ ಎಲ್ಲ ವಿಧವಾದಂತಹ ರೂಪಗಳ ಮೇಲೂ ಅವರು ಆ ಒಂದು ತತ್ವವನ್ನು ಉಪದೇಶ ಮಾಡಿದ್ದಾರೆ, ಆ ಒಂದು ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳ್ಕೊಂಡು ಆ ಪರಮಾತ್ಮ ತತ್ವವನ್ನು ಚೆನ್ನಾಗಿ ತಿಳ್ಕೊಂಡು ಪರಮಾತ್ಮನ ಆರಾಧನೆಯನ್ನು ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಪರಮಾತ್ಮನ ಆರಾಧನೆಯನ್ನು ಹೇಗೆ ಮಾಡಬೇಕು, ಭಗವಂತನ ತತ್ವ ಸರಿ ಅದು ಗೊತ್ತಾಯಿತು, ಪರಮಾತ್ಮನ ಆರಾಧನೆಯನ್ನು ಹೇಗೆ ಮಾಡಬೇಕು ಅಂದರೆ ಅದಕ್ಕೆ ಅನೇಕ ವಿಧವಾದಂತಹ ಮಾರ್ಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಒಂದು ಭಗವಂತನ ಮೂರ್ತಿಗೆ ಆರಾಧನೆಯನ್ನು ಪೂಜೆಯನ್ನು ಮಾಡುವುದು, ಅದೊಂದು ರೀತಿಯಾದಂತಹ ಭಗವದ್ ಆರಾಧನೆ. ಭಗವಂತನ ಧ್ಯಾನವನ್ನು ಮಾಡುವುದು ಅದೊಂದು ರೀತಿಯಾದಂತಹ ಆರಾಧನೆ. ಭಗವಂತನ ಸ್ತೋತ್ರಗಳನ್ನು ಪಠನ ಮಾಡುವುದು, ಭಗವಂತನ ಆ ದಿವ್ಯ ಚರಿತ್ರೆಯನ್ನು ಪಠನ ಮಾಡುವುದು, ಕ್ಷೇತ್ರಗಳಿಗೆ ಯಾತ್ರೆಗೆ ಹೋಗಿ ಯಾತ್ರೆಯನ್ನು ಮಾಡಿ ಅಲ್ಲಿ ದೇವರ ದರ್ಶನ ಮಾಡುವುದು, ಇದೊಂದು ರೀತಿಯಾದಂತಹ ಆರಾಧನೆ. ಅಥವಾ ಒಂದು ಹೋಮವನ್ನು ಮಾಡಿ ಶಾಸ್ತ್ರೋಕ್ತ ವಿಧಾನದಲ್ಲಿ ಆ ಹವಿಸ್ಸನ್ನು ದೇವರಿಗೆ ಅರ್ಪಣೆ ಮಾಡುವುದು, ಇದು ಒಂದು ರೀತಿಯಾದಂತಹ ಆರಾಧನೆ. ಭಗವಂತನ ಭಜನೆಯನ್ನು ಮಾಡುವುದು, ಇದು ಸಹ ಒಂದು ರೀತಿಯಾದಂತಹ ಆರಾಧನೆ. ಇದು ಯಾವುದೂ ಸಾಧ್ಯವಾಗುವುದಿಲ್ಲ ಅಂತಂದರೆ ಕೇವಲ ಭಗವಂತನ ಒಂದು ನಾಮವನ್ನು ಉಚ್ಚಾರಣೆ ಮಾಡುವುದು, ರಾಮ ಅಂತಲೋ ಶಿವ ಅಂತಲೋ ಯಾವುದಾದ್ರೂ ಒಂದು ನಾಮವನ್ನು ಉಚ್ಚಾರಣೆ ಮಾಡುವುದು. ಅಷ್ಟನ್ನು ಮಾಡಿದರೆ, ಅಂದರೆ ಬೇರೆ ಯಾವುದೂ ನಮಗೆ ಸಾಧ್ಯವಾಗುವುದಿಲ್ಲ, ಮಾಡುವಷ್ಟು ಸಾಮರ್ಥ್ಯ ಇದು ಯಾವುದೂ ಇಲ್ಲ ಅಂತಂದರೆ ಅದು ಮಾಡದೇ ಇದ್ದರೂ ಪರವಾಗಿಲ್ಲ, ಕೇವಲ ಭಗವಂತನ ಒಂದು ನಾಮಸ್ಮರಣೆ ಮಾಡಿದರೆ ಸಾಕು. ಅದೇ ದೊಡ್ಡ ಆರಾಧನೆ, ಭಗವಂತನಿಗೆ ಮಾಡುವಂಥ ಒಂದು ದೊಡ್ಡ ಆರಾಧನೆ ಹಾಗೇ ಆಗುತ್ತೆ ನಾಮಸ್ಮರಣೆ ಮಾಡಿದರೂ ಸಹ. ಅಂದರೆ ಇಷ್ಟೆಲ್ಲ ಮಾರ್ಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಯಾಕೆ ಹೀಗೆ ಹೇಳಿದ್ದಾರೆ ಅಂತಂದರೆ, ಪ್ರಪಂಚದಲ್ಲಿ ಎಲ್ಲರಿಗೂ ಒಂದೇ ರೀತಿಯಂತಹ ಸಾಮರ್ಥ್ಯ, ಒಂದೇ ರೀತಿಯಂತಹ ಸ್ಥಿತಿ ಇರುವುದಿಲ್ಲ. ಒಬ್ಬೊಬ್ಬರ ಪರಿಸ್ಥಿತಿ, ಒಬ್ಬೊಬ್ಬರ ಸಾಮರ್ಥ್ಯ ಬೇರೆ ಬೇರೆ ರೀತಿಯಾಗಿರುತ್ತೆ. ಆದರೆ ಯಾರೂ ಸಹ ಈ ಭಗವಂತನ ಆರಾಧನೆಯಿಂದ ವಂಚಿತರಾಗಬಾರದು ಅನ್ನುವುದಕ್ಕೋಸ್ಕರ ಆ ಭಗವಂತನ ಆರಾಧನೆ ಇವನ ಕೈಯಲ್ಲಿ ಆಗುವುದಿಲ್ಲ ಅಂತ ಆಗಬಾರದು, ಇವನು ಭಗವಂತ ಆರಾಧನೆ ಮಾಡೋಕ್ಕಾಗಲ್ಲ ಅಥವಾ ಇವನಿಗೆ ದೇವರ ಅನುಗ್ರಹ ಪಡ್ಕೊಳ್ಳಿಕ್ಕಾಗುವುದಿಲ್ಲ, ಇವನಿಗೊಂದು ಮಾರ್ಗವೇ ಇಲ್ಲ ಅಂತ ಆಗಬಾರದು ಅನ್ನೋದಕ್ಕೋಸ್ಕರ ಇಷ್ಟೆಲ್ಲ ಮಾರ್ಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ನಾವು ಯಾವುದಾದ್ರೂ ಒಂದು ಶಾಲೆಗೆ ಹೋದರೆ ಆ ಶಾಲೆಯಲ್ಲಿ ಒಂದು ಕಕ್ಷೆಯಲ್ಲಿ ಇರತಕ್ಕಂತಹ ಮಕ್ಕಳಲ್ಲಿ ಮಕ್ಕಳ ಒಂದು ಬುದ್ಧಿಶಕ್ತಿ ವಿಷಯದಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ. ಕೆಲವು ಮಕ್ಕಳಿಗೆ ಒಂದ್ಸಲಿ ಹೇಳಿಬಿಟ್ರೆ ಅರ್ಥ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಹೇಳಿದರೆ ಸಾಕು, ಉಳಿದಿದ್ದನ್ನೆಲ್ಲ ಅವರೇ ಅರ್ಥ ಮಾಡ್ಕೊಳ್ತಾರೆ. ಕೆಲವರಿಗೆ 3-4 ಸಲ ಹೇಳಿದರೆ ಮಾತ್ರ ಅರ್ಥ ಆಗುತ್ತೆ, ಕೆಲವರಿಗೆ 10-15 ಸಲ ಹೇಳಿದರೆ ಅರ್ಥ ಆಗುತ್ತೆ, ಕೆಲವರಿಗೆ ಎಷ್ಟು ಸಲ ಹೇಳಿದರೂ ಅರ್ಥ ಆಗುವುದಿಲ್ಲ. ಹೀಗೆ ಅಷ್ಟು ಥರ ಮಕ್ಕಳು ಇರ್ತಾರೆ. ಬರೀ ಒಂದು 40-50 ಜನ ಮಕ್ಕಳ ಮಧ್ಯೆಯಲ್ಲೇ ಇಷ್ಟೆಲ್ಲ ವ್ಯತ್ಯಾಸ ಇರುತ್ತೆ. ಹಾಗಿರಬೇಕಾದ್ರೆ ನೂರಾರು ಕೋಟಿ ಜನ ಇರುವಂತಹ ಈ ಪ್ರಪಂಚದಲ್ಲಿ ಒಂದೇ ರೀತಿಯಂತಹ ಮಾರ್ಗವನ್ನು ಹೇಳಿಬಿಟ್ರೆ ಅದು ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಆಗುವುದಿಲ್ಲ. ಅದಕ್ಕೋಸ್ಕರ ಇಷ್ಟು ಮಾರ್ಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇದಿಷ್ಟೋ ಮಾರ್ಗಗಳಲ್ಲಿ ಯಾವ ಮಾರ್ಗವನ್ನು ನಾವು ಅನುಸರಿಸಿದರು, ನಮಗೆ ಯಾವ ಮಾರ್ಗವು ಯೋಗ್ಯವಾಗಿದೆ, ಯಾವ ಮಾರ್ಗವನ್ನು ಅನುಸರಿಸಿದರೆ ನಮಗೆ ಒಳ್ಳೆಯದು ಅನ್ನೋದನ್ನು ಪ್ರತಿಯೊಬ್ಬರು ದೊಡ್ಡವರಿಂದ ಹಿರಿಯರಿಂದ ತಿಳ್ಕೊಂಡು ನಮಗೆ ಯೋಗ್ಯವಾದಂತಹ ಮಾರ್ಗವನ್ನು ನಾವು ಅನುಸರಣೆ ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅಲ್ಲಿ ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಒಂದು ಯೋಗ್ಯತೆ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಇದ್ದೇ ಇದೆ. ಇದಿಷ್ಟು ಹೇಳಿದಂತಹ ಮಾರ್ಗಗಳಲ್ಲಿ ಅವರಿಗೆ ಯೋಗ್ಯವಾದಂತಹ ಯಾವುದಾದ್ರೂ ಒಂದು ಮಾರ್ಗವನ್ನು ಅನುಸರಿಸಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಯೋಗ್ಯತೆ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಇದ್ದೇ ಇದೆ. ಇದಿಂಥವ್ರಿಗೆ ಮಾತ್ರ ಇದೆ, ಇವರಿಗಿಲ್ಲ ಅನ್ನುವಂತಹ ಮಾತಿಗಿಲ್ಲ ಅವಕಾಶ ಇಲ್ಲ. ಎಲ್ಲರಿಗೂ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ಯೋಗ್ಯತೆ ಇದ್ದೇ ಇದೆ. ಅದಕ್ಕೆ ಶಂಕರಾಚಾರ್ಯರು ಈಗ ಹೇಳಿದ ಹಾಗೆ ಭಗವಂತನ ಬಗ್ಗೆ ಎಲ್ಲ ವಿಚಾರಗಳನ್ನು ಹೇಳುವಾಗ ಇನ್ನೊಂದು ವಿಚಾರವನ್ನು ಅವರು ಹೇಳಿದ್ದಾರೆ. ಅದನ್ನು ಭಗವದ್ಗೀತೆಯಲ್ಲಿ ಭಗವಂತನೇ ಹೇಳಿದ್ದಾನೆ. ಅದನ್ನು ವಿವರಣೆ ಮಾಡುವಾಗ ಶಂಕರರು ಒಂದು ದೃಷ್ಟಾಂತವನ್ನು, ಒಂದು ಉದಾಹರಣೆಯನ್ನು ಕೊಟ್ಟು ಅದನ್ನು ವಿವರಣೆ ಮಾಡಿದ್ದಾರೆ. ಭಗವಂತ ಏನು ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ ಅಂದರೆ, ಸಮೋಹಂ ಸರ್ವಭೂತೇಷು ನಮೇ ದ್ವೇಷ್ಯೋಸ್ತಿ ನ ಪ್ರಿಯಃ ಯೇ ಭಜಂತಿ ತು ಮಾಂ ಭಕ್ತ್ಯ ಮೈತೆ ತೇಷು ಚಾಪ್ಯಹಂ ಅಂತ ಗೀತೆಯಲ್ಲಿ ಹೇಳಿದ್ದು. ಇದರ ಅರ್ಥ ಏನು ಅಂದರೆ, ನನಗೆ ಎಲ್ಲರೂ ಸಮಾನ. ಎಲ್ಲರೂ ಸಮಾನ ಅಂದ್ರೇನು? ನನ್ನನ್ನು ಯಾರು ಆಶ್ರಯಿಸ್ತಾರೋ ಅವರೆಲ್ಲರೂ ನನಗೆ ಸಮಾನ. ಆಶ್ರಯಿಸಿದ ಮೇಲೆ ಪುನಃ ಇವನು ಯಾರು ಅವನು ಯಾರು ಅನ್ನುವಂತಹ ಭೇದವನ್ನು ನಾನು ನೋಡುವುದಿಲ್ಲ. ಆದರೆ ಆಶ್ರಯಿಸಲಿಲ್ಲ ಅಂತಂದರೆ ಮಾತ್ರ ನಾನು ಅವನ ಕಡೆಗೆ ನೋಡುವುದಿಲ್ಲ. ಆಶ್ರಯಿಸಿದ ಮೇಲೆ ಇವನು ದೊಡ್ಡವನು ಅವನು ಚಿಕ್ಕವನು ಅನ್ನುವಂತಹ ಭಾವನೆ ನನಗಿರುವುದಿಲ್ಲ. ಅವರೆಲ್ಲರಿಗೂ ನಾನು ಸಮಾನವಾಗಿ ಅನುಗ್ರಹವನ್ನು ಮಾಡ್ತೀನಿ ಅಂತ ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ಯೇ ಭಜಂತಿತು ಮಾಂ ಭಕ್ತ್ಯ ಮೈತೆ ತೇಷು ಚಾಪ್ಯಹಂ. ಅದಕ್ಕೆ ಈ ಶ್ಲೋಕದ ವಿವರಣೆ ಮಾಡುವಾಗ ಶಂಕರಾಚಾರ್ಯರು ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಗೀತಾಭಾಷ್ಯದಲ್ಲಿ. ಏನು ಅಂತಂದರೆ, ಅಗ್ನಿವತ್ ಅಂತ ಹೇಳಿದ್ದಾರೆ. ಅಗ್ನಿ ಇದ್ದ ಹಾಗೆ ಅಂತ. ಏನು ಇದರ ಅರ್ಥ ಅಂತಂದರೆ, ತುಂಬ ಚಳಿಗಾಲ ಇದೆ, ಎಲ್ಲರೂ ಚಳಿಯಿಂದ ತುಂಬ ಕಷ್ಟಪಡ್ತಾ ಇದ್ದಾರೆ. ಒಂದು ಕಡೆ ಚೆನ್ನಾಗಿ ಬೆಂಕಿ ಉರಿತಾ ಇದೆ. ಒಬ್ಬೊಬ್ಬ ಒಂದೊಂದು ದಿಕ್ಕಿನಲ್ಲಿದ್ದಾನೆ. ಒಬ್ಬ ಈ ಕಡೆ ಇದ್ದಾನೆ, ಇನ್ನೊಬ್ಬ ಆ ಕಡೆ ಇದ್ದಾನೆ, ಇನ್ನೊಬ್ಬ ಇನ್ನೊಂದು ದಿಕ್ಕಿನಲ್ಲಿದ್ದಾನೆ, ಇನ್ನೊಬ್ಬ ಇನ್ನೊಂದು ದಿಕ್ಕಿನಲ್ಲಿದ್ದಾನೆ. ಮಧ್ಯದಲ್ಲೆಲ್ಲೋ ಒಂದು ಕಡೆ ಬೆಂಕಿ ಉರಿತಾ ಇದೆ.